ಕಟ್ಟಾಕಿರೋ ಸ್ಥಿತಿನಲ್ಲಿ, ಕೊಟ್ಟಿಗೆ ಒಳಗೆ ಅಸಹಾಯಕತೆಯಲ್ಲಿ, ಕೈಕಾಲು ಆಡಿಸ್ತಿರೋ ಸ್ಥಿತಿನಲ್ಲಿ ಅನುಭವಿಸ್ತಾ ಇರುತ್ತೆ. ಸೊ ಹಾಗಾಗಿ ನಮ್ಮ ಪಶುಪಾಲಕರು, ಪಶುವೈದ್ಯರಾಗಿ ನಮ್ಮ ಮೇನ್ ಕರ್ತವ್ಯ ಏನಪ್ಪ ಅಂತಂದರೆ, ಕೊಟ್ಟಿಗೆ ಒಳಗೆ ಇರೋವಂಥ ಪ್ರಾಣಿಗಳು, ವಾತಾವರಣ, ಕೊಟ್ಟಿಗೆ ಗೋಡೆಗಳಲ್ಲಿ ರಂಧ್ರಗಳಿದೆಯಾ, ತೂತುಗಳಿದೆಯಾ, ಏನಾದ್ರು ಹುಳ ಹುಪ್ಪಟೆ ಸೇರೋಕ್ಕೆ ಜಾಗಗಳಿದೆಯಾ, ತಿಗಣೆ ಉಣ್ಣೆಗಳಿದೆಯಾ, ಇದನ್ನು ರೆಗ್ಯುಲರ್ ಆಗಿ ನಾವು ವಾಚ್ ಮಾಡ್ತಿರಲೇಬೇಕು. ತೂತುಗಳನ್ನ ಮುಚ್ತಾನೆ ಇರಬೇಕು. ಯಾವುದೇ ಕಾರಣಕ್ಕೂ ಉಣ್ಣೆ ಔಷಧಿನೂ ಕೊಟ್ಟಿದ್ದನ್ನು ಸಮರ್ಪಕವಾಗಿ ನಾವು ಬಳಸಬೇಕು. ಮುಂದೆ ಹೇಳ್ತೀನಿ ಯಾವ ರೀತಿ ನಾವು ಎಡವಟ್ಟು ಮಾಡ್ಕೊಳ್ತೀವಿ ಉಣ್ಣೆ ಔಷಧಿ ಹಾಕ್ಬೇಕಾರೆ ಅಂತ. ಸೊ ಪಶುವೈದ್ಯರ ಸಲಹೆಯಂತೆ ಹೊರಪರೋಪಜೀವಿ ನಿಯಂತ್ರಣ ಔಷಧಿ ಬಳಕೆ. ಉಣ್ಣೆ ಔಷಧಿಗೆ ಆಸ್ಪತ್ರೆಗೆ ಬರ್ತೀರಾ, ನಾವು ಕೊಡ್ತೀವಿ, ಅದೇ ರೀತಿಯಾಗಿ ಕೊಡೋದಿಲ್ಲ. ಯಾಕೆಂದರೆ ನಿಮಗೆಲ್ಲ ಡೈರೆಕ್ಷನ್ ಕೊಟ್ಟು ಕಳಿಸಿರ್ತೀವಿ. ನೀವೇನು ಮಾಡ್ತೀರಾ, ಉಣ್ಣೆ ಔಷಧಿ ತೊಗೊಂಡೋಗಿ ನೇರವಾಗಿ ಹಸುಗಳ ಮೇಲೆ ಪ್ರಯೋಗ ಮಾಡ್ತೀರಾ, ಬಾಯಿ ಕಟ್ತೀರಾ, ಮೈಗೆ ಸವರ್ತೀರಾ, ಗಾಯಗಳಿಲ್ದಿರೋ ಜಾಗದಲ್ಲಿ ಮೂರು ಗಂಟೆ ಬಿಡ್ತೀರಾ, ಮೈ ತೊಳಿತೀರಾ. ತೊಳೆದಾಗ ಏನಾಗುತ್ತೆ, ಹುಳುಗಳು ಕೆಳಗಿಳಿಯುತ್ತೆ. ಹುಳುಗಳು ಎಲ್ಲಿ ಸೇರುತ್ತೆ, ಒಳಗಿರೋಂಥ ಪೊಟ್ರೆ ಗೂಡುಗಳು ತೂತುಗಳೋಗಿ ಸೇರ್ಕೊಳ್ತವೆ. ವಾಸನೆ ಹೋಗೋ ತನಕ ಒಳಗಿರುತ್ತೆ, ವಾಸನೆ ಹೋದ್ಮೇಲೆ ಮತ್ತೆ ವಾಪಸ್ ಬರುತ್ತೆ. ವಾಪಸ್ ಬಂದು ಏನು ಅನ್ಸುತ್ತೆ ನಿಮಗೆ, ಔಷಧಿಲಿ ಏನೋ ಪ್ರಾಬ್ಲಮ್ ಇರಬೇಕು, ಇಲ್ಲ ಡಾಕ್ಟ್ರಲ್ಲೇ ಏನೋ ಪ್ರಾಬ್ಲಮ್ ಇರಬೇಕು. ಇವೆರಡ ನಿಮಗೆ ಗೊತ್ತಾಗೋದು, ನಿನ್ನ ತಪ್ಪು ಪರವಾಗೋದಿಲ್ಲ. ಅಲ್ಲಿ ಎಲ್ಲಿ ತಪ್ಪು ಮಾಡಿರ್ತೀಯ ನೀನು? ಸೊ ಕೊಟ್ಟಿಗೆ ಅಂದಾಗ ಆಚೆ ಕಡೆ ಮತ್ತು ಕೊಟ್ಟಿಗೆ ಭಾಗ ಮತ್ತು ಪ್ರಾಣಿ ಮೂರನ್ನೂ ನೀನು ಲೆಕ್ಕಕ್ಕೆ ತೊಗೊಂಡಾಗ ಮೊದಲ ಹಂತಕ್ಕೆ ನೀನು ಹೊಡೆಯೋಂಥ ಉಣ್ಣೆ ಔಷಧಿ ಏನಿದೆ, ಹೊರಪರೋಪಜೀವಿ ನಿವಾರಣಾ ಔಷಧಿ ಏನಿದೆ, ಮೊದಲು ಕೊಟ್ಟಿಗೆ ಆಚೆ ಪ್ರಯೋಗ ಮಾಡ್ಬೇಕು ನೀನು. ಆಚೆ ಇರೋದನ್ನೆಲ್ಲ ಶುದ್ಧಿಪಡಿಸಿ ಎಲ್ಲ ಎತ್ಬಿಟ್ಟು ಕ್ಲೀನ್ ಮಾಡಿ ಮೊದಲನೇ ಸಲ ನೀನು ಆಚೆ ಕಡೆ ಹೊಡೆದು ಮೂರು ದಿನ ಬಿಟ್ಟು ನಂತರ ಒಳಗೆ ಬಂದು ಎಲ್ಲ ತೂತುಗಳನ್ನ ರಂಧ್ರಗಳನ್ನ ಮುಚ್ಚಿ ಪಕ್ಕ ಮಾಡಿಕೊಂಡು ಆಮೇಲೆ ದನಗಳನ್ನ ಆಚೆ ಕಟ್ಟಿ ಶೆಡ್ಡಲ್ಲಿ ಬೆಳಗ್ಗೆ ಸ್ಪ್ರೇ ಮಾಡಿ ಸಾಯಂಕಾಲಕ್ಕೆಲ್ಲ ನೀರಾಗಿ ತೊಳೆದು ಕ್ಲೀನ್ ಮಾಡಿ ಕಟ್ಟಿ ಅದಾದ ಮೂರು ದಿನದ ನಂತರ ನೀನು ಹಸುಗಳು ಮೈ ಮೇಲೆ ತೊಳೆದು ಬಳದು ಏನು ಬೇಕೋ ಮಾಡಿ ನೀನು ರೆಡಿ ಮಾಡಿಕೊಂಡ್ರೆ ಯಾವುದೇ ಕಾರಣಕ್ಕೂ ನೆಕ್ಸ್ಟು ಒಂದು ವರ್ಷ ಇನ್ನೊಂದು ಸಲ ಒಟ್ಟಿಗೆ ತೂತು ಬೀಳೋ ತನಕ ಹೊರಪರೋಪಜೀವಿಗಳು ಒಳಗೆ ಬರಲ್ಲ. ನಾನೇನು ಮಾಡ್ತೀನಿ, ನನಗೆ ಮೈ ವಾಸನೆ ಬರ್ತಾ ಇದೆ ಅಂದರೆ ಪಕ್ಕದ ಸ್ನಾನ ಮಾಡಿಸಿದ ಲೆಕ್ಕ ಅದು. ನನ್ನ ಮೈ ವಾಸನೆ ಹೋಗ್ಬೇಕಾದ್ರೆ ನಾನು ಏನು ಮಾಡಬೇಕು, ಲೈಫ್ ಬಾಯ್ ಸೋಪ್ ನಾನೇ ಹಾಕೊಂಡು ತೊಳ್ಕೊಬೇಕು. ಪಕ್ಕದೊಂದು ಮೈ ತೊಳೆದ್ರೆ ನನ್ನ ವಾಸನೆ ಹೋಗಲ್ಲ. ನೀನು ಆಚೆ ಕಡೆ ಎಲ್ಲ ಬಿಟ್ಬಿಟ್ಟು ಒಳಗಡೆ ಹೊಡ್ಕೊಂಬಂದರೆ ಪ್ರಾಣಿಗಳಿಗೆ ವಾಸನೆ ಇರತಕ್ಕ ಆಗ ನಮ್ಗಿಂತ ಬುದ್ಧಿವಂತರವು, ನೋಡೋಕೆ ಮಾತ್ರ ಇಷ್ಟು ಇರ್ತೇವೆ ಅಷ್ಟೇ, ಭಾಳ ಇಂಟೆಲಿಜೆಂಟು. ಇಲ್ಲಾಂದ್ರೆ ಕತ್ಲಲ್ಲಿ ಹುಡ್ಕೊಂಬ ನಮ್ಮ ಸೊಳ್ಳೆ ನಮ್ಮನ್ನು ಕಚ್ಚಕ್ಕಾಗತ್ತಾ? ಅಷ್ಟು ಕೈ ಹೊಡಿತಾ ಇರ್ತೀವಿ, ನೊಣ ಬಂದು ನನ್ನ ಮೇಲೆ ಕೂರಕ್ಕಾಗತ್ತಾ? ಭಾಳಷ್ಟು ಕ್ವಿಕ್ಕಾಗಿ ಭಾಳಷ್ಟು ಸೂಕ್ಷ್ಮ ಜೀವಿಗಳವು. ಸೊ ಆ ರೀತಿಯಾಗಿ ನಾವು ನಿವಾರಣೆ ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ ಪರಿಪೂರ್ಣವಾಗಿ ಹೊರಪರೋಪಜೀವಿಗಳು ಕಂಟ್ರೋಲ್ ಆಗುತ್ತೆ. ಸೊ ಹೊರಪರೋಪಜೀವಿಗಳು ಯಾವ ರೀತಿ ಇರುತ್ತೆ, ಇವೆಲ್ಲವೂ ಈ ರೀತಿ ನಿಮಗೆ ಬೇರೆ ಬೇರೆ ರೂಪದಲ್ಲಿ ಕಾಣಿಸ್ಕೊಳ್ಳುತ್ತೆ. ಮತ್ತು ಒಂದು ಕುರಿಯಿಂದ ಇನ್ನೊಂದು ಕುರಿಗೂ ಕೂಡ ಹಾರಕ್ಕೆ ಪಕ್ಕದಲ್ಲಿ ನಿಂತಾಗ ಬರೋದ್ರಿಂದ ನಮ್ಮ ಮನೇಲಿ ಏನು ಆದಂಗೆ ಹೆಣ್ಮಕ್ಳಲ್ಲಿ ಸಾಮಾನ್ಯ ನಿಮಗೆ ಚೆನ್ನಾಗಿ ಗೊತ್ತು, ಒಬ್ರಿಗಾಯ್ತಾ ಮನೇಲಿ ಪಕ್ಕ ಮಲಗಿದ್ರೆ ಮಕ್ಕಳು ಮಲಗಿಸ್ಕೊಂಡು ರಾತ್ರಿ ಹೊತ್ತು ಅವೇನು ಮಾಡುತ್ತೆ, ವಾಕಿಂಗ್ ಮಾಡೋದು, ಜಾಗಿಂಗ್ ಮಾಡೋದು, ರನ್ನಿಂಗ್ ಮಾಡೋದು, ಈ ತಲೆಯಿಂದ ಆ ತಲೆಗೆ, ಆ ತಲೆಯಿಂದ ಈ ತಲೆಗೆ ಎಲ್ರಿಗೂ ಕೂಡ ಹರಡೋಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಒಂದು ಕುರಿಯ ಮಂದೆಯಿಂದ ಇನ್ನೊಂದು ಮಂದೆಗೆ, ಒಂದೇ ಗ್ರಾಮದಲ್ಲಿ ಒಂದು ಕಾಲೋನಿಯಿಂದ ಇನ್ನೊಂದು ಕಾಲಿಗೂ ಕೂಡ ಹರಡೋಕ್ಕೆ ಇದು ಕಾರಣ ಆಗುತ್ತೆ. ಹಾಗಾಗಿ.